ನಮಗೆಲ್ಲರಿಗೂ ಇವತ್ತು ಸಂಭ್ರಮ, ಸಂತೋಷ, ಹೆಮ್ಮೆ ಮತ್ತು ಅಭಿಮಾನ ಅಂದ್ರೆ, ವಿಜಯೇಂದ್ರ ಅವರು ಒಳಗೆ ಬರ್ತಾ ಇರುವಾಗಲೇ ಸಾವಿರ ಸಾವಿರ ಘೋಷಣೆಗಳನ್ನು ಕೂಗಿ ಬರುವ ಲೋಕಸಭಾ ಚುನಾವಣೆಯಲ್ಲಿ ಕಳೆದ ಸಾರಿಗಿಂತ ಹೆಚ್ಚಿನ ಮತಗಳ ಅಂತರದಲ್ಲಿ ಗೆಲ್ಲಿಸ್ತೇವೆ ಅಂತ ಹೇಳಿರುವಂತ ಶಾಸಕರ ಪ್ರೋತ್ಸಾಹದ ಉತ್ಸಾಹದ ದನಿ ಇದೆಯಲ್ಲ, ಅದು ಅತ್ಯಂತ ಸಂತೋಷ ಮತ್ತು ಸಂಭ್ರಮವನ್ನು ತಂದಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಕಾಲಘಟ್ಟ ಯಾವ ರೀತಿ ಬದಲಾಗ್ತಾ ಇದೆ ಅಂತ ಹೇಳಿದ್ರೆ, ಉತ್ತರ ಕನ್ನಡವೂ ಸೇರಿದಂತೆ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಕೆಲವು ಕಡೆಗಳಲ್ಲಿ ನಾನು ವಿಕಸಿತ ಭಾರತ ಯಾತ್ರೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಬದಲಾದ ಭಾರತದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಆ ವಿಕಸಿತ ಭಾರತದ ಕಾರ್ಯಕ್ರಮದಲ್ಲಿ ಮಹಿಳೆಯರು ಬಂದು ತಮ್ಮ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ರು. ಒಬ್ಬಾಕೆ ಮಹಿಳೆ ಹೇಳಿದ್ಲು ಏನಂದ್ರೆ, 10 ವರ್ಷದ ಕೆಳಗೆ ನನ್ನ ಮನೆಯಲ್ಲಿ ಗ್ಯಾಸೇ ಇರಲಿಲ್ಲ, ಕಟ್ಟಿಗೆ ಒಲೆಯಲ್ಲಿ ನಾನು ಅಡುಗೆ ಮಾಡ್ತಾ ಇದ್ದೆ, ನನ್ನ ಕಣ್ಣುಗಳು ಹೊಗೆಯಿಂದ ಕಷ್ಟಕ್ಕೀಡಾಗಿದ್ದು, ಆದರೆ ನರೇಂದ್ರ ಮೋದಿ ಅವರು ಕೊಟ್ಟಿರುವಂಥ ಉಜ್ವಲ ಯೋಜನೆಯಿಂದಾಗಿ ಭಾರತ ದೇಶದ ಮಹಿಳೆಯರ ಬದುಕು ಹಸನಾಗಿದೆ, ಅವರ ಕಣ್ಣುಗಳೆಲ್ಲ ಸುರಕ್ಷಿತವಾಗಿದೆ, ಮಹಿಳೆಯರು ನೆಮ್ಮದಿಯಿಂದ ಇದ್ದೇವೆ ಅಂತ ಹೇಳಿದಾಗ ನಮಗೆ ರೋಮಾಂಚನ ಆಗಿಬಿಡುತ್ತೆ. ಎಲ್ಲಿಂದ ಎಲ್ಲಿಗೆ ಬಂತು ಬದಲಾದ ಭಾರತದ ಪರಿಸ್ಥಿತಿ ಅಂತೇಳಿ. ಇವತ್ತು ಭಾರತ ದೇಶದಲ್ಲಿ ಅಡಿಗೆ ಅನಿಲ ಇಲ್ದಿರುವಂಥ ಮನೆ ಇಲ್ಲ ನರೇಂದ್ರ ಮೋದಿ ಅವರ ಕಾಲಘಟ್ಟದಲ್ಲಿ, ಶೌಚಾಲಯ ಇಲ್ದಿರುವಂಥ ಮನೆಗಳಿಲ್ಲ, ವಿದ್ಯುತ್ ಇಲ್ದಿರುವಂಥ ಮನೆಗಳಿಲ್ಲ ಅನ್ನುವಂಥ ಮಹತ್ತರವಾದ ಬದಲಾದ ಭಾರತದ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ್ರೆ ಸಮಾಜದ ಕಟ್ಟ ಕಡೆ ಮನುಷ್ಯ ಕೂಡ ಇವತ್ತು ತನ್ನ ಕಾಲ ಮೇಲೆ ತಾನು ನಿಂತು ಬದುಕನ್ನು ಕಟ್ಟಿಕೊಡ್ಲಿಕ್ಕೆ ನರೇಂದ್ರ ಮೋದಿ ಅವರ ಸದಕಾರ ಕಾರಣ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಾಗ ಕಾರ್ಯಕರ್ತರಾದ ನಮಗೆ ಸಂತೋಷ ಆಗ್ಬಿಡುತ್ತೆ. ಬದಲಾದ ಭಾರತದ ಪರಿಸ್ಥಿತಿ, ಒಂದು ಕಾಲದಲ್ಲಿ ಭಾರತ ಹೇಗಿತ್ತು ಅಂತ ಹೇಳಿದ್ರೆ, ನಾವೇನಾದ್ರೂ ನಮ್ಮ ಹಿರಿಯರು ನೆನಪು ಮಾಡಿಕೊಂಡ್ರೆ 1962ರಲ್ಲಿ ಚೀನಾಕ್ಕೆ ಮತ್ತು ಭಾರತಕ್ಕೆ ಯುದ್ಧ ಆಗುತ್ತೆ. ಆ ಸಂದರ್ಭದಲ್ಲಿ ಭಾರತದ ಮೇಜರ್ ಒಬ್ಬ ಒಂದು ಪುಸ್ತಕ ಬರೀತಾನೆ, ದಳವಾಯಿ ಅಂತೇಳಿ. ಆ ಪುಸ್ತಕದಲ್ಲಿ ಅವನು ಏನು ಬರೆದಿದ್ದಾನೆ ಅಂದ್ರೆ, ಚೀನಾ ಸೈನಿಕರಂತೆ ಎಸೆಲಿಕ್ಕೆ ನನ್ನ ಕೈಯಲ್ಲಿ ಗುಂಡುಗಳಿರಲಿಲ್ಲ, ನನ್ನ ಕಾಲಿನ ಶೂ ಹರಿದು ಹೋಗಿ ನನ್ನ ಕಾಲುಗಳು ಐಸ್ಗಳ ಮೇಲೆ ನಿಂತು ನನ್ನ ಬಾಯಲ್ಲಿ ರಕ್ತ ಬಂದು ನಾನು ಮೂರ್ಛೆ ಹೋದೆ ಅಂತ ಆತ ಬರೀತಾನೆ. ಒಂದು ಕಾಲದಲ್ಲಿ ಚೀನಾದ ಎದುರು ಯುದ್ಧ ಮಾಡಲಿಕ್ಕೆ ನಮ್ಮ ಸೈನಿಕರ ಹತ್ರ ಶಕ್ತಿ ಇರಲಿಲ್ಲ, ಮದ್ದುಗುಂಡುಗಳಿರಲಿಲ್ಲ, ಪ್ರೋತ್ಸಾಹಗಳಿರಲಿಲ್ಲ, ಆತ್ಮಸ್ಥೈರ್ಯಗಳಿರಲಿಲ್ಲ. ಇವತ್ತು ನರೇಂದ್ರ ಮೋದಿ ಅವರ ಬದಲಾದ ಭಾರತದ ಪರಿಸ್ಥಿತಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಅಮೆರಿಕದ ನಿವೃತ್ತ ರಕ್ಷಣಾ ತಜ್ಞ ಒಂದು ವರದಿಯನ್ನು ಕೊಡ್ತಾನೆ. ಆ ವರದಿಯಲ್ಲಿ ಏನ್ ಹೇಳಿದ್ದಾನೆ ಅಂತ ಹೇಳಿದ್ರೆ, ಇಡೀ ಜಗತ್ತಿಗೆ ತೊಂದರೆ ಕೊಡುವಂತ ದೇಶ ಯಾವುದು ಕೇಳಿದ್ರೆ ಚೀನಾ ದೇಶ. ಆ ಚೀನಾವನ್ನ ದುಂಡಾವರ್ತಿ ಮಾಡ್ತಿರುವಂತ ಚೀನಾವನ್ನ ತಡೆಗಟ್ಟುವಂತ ಶಕ್ತಿ ಇವತ್ತು ಜಗತ್ತಿನಲ್ಲಿ ಅಮೆರಿಕಿಲ್ಲ, ರಷ್ಯಾಕ್ಕಿಲ್ಲ, ಬ್ರಿಟನ್ನಿಗಿಲ್ಲ, ಜಪಾನಿಗಿಲ್ಲ. ಚೀನಾವನ್ನು ತಡೆಗಟ್ಟುವ ಶಕ್ತಿ ಜಗತ್ತಿನಲ್ಲಿ ಯಾರಿಗಾದ್ರೂ ಇದ್ರೆ ಅದು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮಾತ್ರ, ಭಾರತದ ಪ್ರಧಾನಮಂತ್ರಿಗೆ ನರೇಂದ್ರ ಮೋದಿಗೆ ಮಾತ್ರ ಅಂತೇಳಿ. ಒಂದು ಕಾಲದಲ್ಲಿ ಯೋಚನೆ ಮಾಡೋಣ. ಒಂದು ಕಾಲದಲ್ಲಿ ಭಾರತ ಬಡವಾಗಿತ್ತ ಅನ್ನೋದಕ್ಕಿಂತ ಭಾರತ ದೇಶದ ಚಿನ್ನವನ್ನ ಬೇರೆ ದೇಶಕ್ಕೆ ಅಡ ಇಟ್ಟಂತ ದೇಶ ನಮ್ಮದು. ಯಾವ ಪಕ್ಷ ಅಧಿಕಾರದಲ್ಲಿತ್ತು, ಯಾರು ಪ್ರಧಾನಮಂತ್ರಿ ಆಗಿದ್ದಾರೆ ಅನ್ನೋದು ನನ್ನ ಚರ್ಚೆ ಅಲ್ಲ. ಭಾರತ ನಮ್ಮ ದೇಶ. ಒಂದು ಕಾಲದಲ್ಲಿ ಭಾರತ ದೇಶವನ್ನ, ಚಿನ್ನವನ್ನ ಬೇರೆ ದೇಶಕ್ಕೆ ಅಡ ಇಟ್ಟಂತ ದೇಶ ನಮ್ಮದು. ಆದ್ರೆ ನರೇಂದ್ರ ಮೋದಿ ಅವರ 10 ವರ್ಷಗಳ ಅವಧಿಯಲ್ಲಿ ಬದಲಾದ ಭಾರತ ಏನಾಗಿದೆ ಅಂತ ಹೇಳಿದ್ರೆ, ಇನ್ನು ಮೂರೇ ವರ್ಷದಲ್ಲಿ ಜಗತ್ತಿನ ಅತ್ಯಂತ ಆರ್ಥಿಕವಾದಂತಹ ಬಲಾಢ್ಯ ರಾಷ್ಟ್ರಗಳಲ್ಲಿ ಮೂರನೇ ರಾಷ್ಟ್ರವಾಗಿ ಭಾರತ ಹೊರಹೊಮ್ಮತ್ತೆ, ಮೂರನೇ ರಾಷ್ಟ್ರವಾಗಿ ಭಾರತ ಹೊಮ್ಮತ್ತೆ. ಇನ್ನು 10 ವರ್ಷಗಳಲ್ಲಿ ಇಡೀ ಜಗತ್ತೇ ಎದುರು ನಿಂತರೂ ಕೂಡ, ಇನ್ನು 10 ವರ್ಷಗಳಲ್ಲಿ ಇಡೀ ಜಗತ್ತೇ ನಮ್ಮ ವಿರುದ್ಧ ಇದ್ರೂ ಕೂಡ, ಜಗತ್ತಿನಲ್ಲಿ ಅತ್ಯಂತ ಆರ್ಥಿಕವಾದಂತಹ ಬಲಾಢ್ಯ ದೇಶ ಯಾವುದು ಕೇಳಿದ್ರೆ ಪ್ರಥಮ ಸ್ಥಾನದಲ್ಲಿ ಭಾರತ, ಭಾರತ, ಭಾರತ ಅನ್ನುವಂಥ ಮಟ್ಟಕ್ಕೆ ನಾವು ಬೆಳೆದು ಬಿಡ್ತೇವೆ. ಆ ಹಿನ್ನೆಲೆಯಲ್ಲಿ ಸಮರ್ಥ ಭಾರತ, ಸಮೃದ್ಧ ಭಾರತ, ಶಕ್ತಿಶಾಲಿ ಭಾರತ, ಸ್ವಾಭಿಮಾನಿ ಭಾರತದ ಪರಿಕಲ್ಪನೆ ನರೇಂದ್ರ ಮೋದಿಯವರು ಅನುಷ್ಠಾನ ಮಾಡ್ತಿರುವ ಸಂದರ್ಭದಲ್ಲಿ ಇವತ್ತು ಲೋಕಸಭಾ ಚುನಾವಣೆ ಬರ್ತಾ ಇದೆ. ನಮಗೆಲ್ಲ ಅತ್ಯಂತ ಸಂತೋಷ, ಸಮಾಧಾನ, ಹೆಮ್ಮೆ. ಇವತ್ತಾರೋ ಒಂದು ಮದುವೆ ಕಾಗದವನ್ನು ಕೊಡ್ತಾರೆ, ಅದರಲ್ಲಿ ಏನು ಬರ್ತಿದ್ದಾರೆ ಗೊತ್ತಾ? ನವ ದಂಪತಿಗಳಿಗೆ ನೀವು ಆಶೀರ್ವಾದ ಮಾಡುವ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡ್ತೇನೆ ಅಂತ ಹೇಳುವಂತ ಆಶೀರ್ವಾದವನ್ನು ಮತ್ತು ಶುಭಾಶಯವನ್ನು ನಮಗೆ ಸಲ್ಲಿಸಿ ಸಾಕು ಅಂತೇಳಿ ಆ ಮದುಮಕ್ಕಳು ಹೇಳುವಾಗ ನಮಗಾಗಿರುವಂತಹ ಸಂತೋಷ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಅಷ್ಟಿಷ್ಟಿಲ್ಲ. ಒಂದು ಕಡೆಯಲ್ಲಿ ಭಾರತ ಇವತ್ತು ಸಮೃದ್ಧ ಆಗ್ತಾ ಇದ್ರೆ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಎಂಥ ದುಸ್ಥಿತಿಗೆ ಇಳಿದು ಬಿಟ್ಟಿದೆ, ಎಂಥ ದುಸ್ಥಿತಿಗೆ ಇಳಿದು ಬಿಟ್ಟಿದೆ. ನಾನು ಸಿದ್ದರಾಮಯ್ಯನವರಿಗೆ ವೇದಿಕೆ ಮೂಲಕ ಪ್ರಶ್ನೆ ಮಾಡುವುದೇನೆಂದ್ರೆ, ಕಾಂತರಾಜ್ ವರದಿಯನ್ನು ಮಾಡ್ತೇನೆ ಅಂತೇಳಿ ಭರವಸೆ ಕೊಡ್ಲಿಕ್ಕೋಸ್ಕರ ನಿಮ್ಗೆ ಸರ್ಕಾರಿ ವತಿಯಿಂದ ಸಮಾವೇಶ ಮಾಡ್ಬೇಕಾಯ್ತಾ? ಎಂಥ ದುರ್ಗತಿ ಬಂತು ಸರ್ಕಾರಕ್ಕೆ. ಕಾಂತರಾಜ್ ವರದಿಯನ್ನು ಸಿದ್ಧಪಡಿಸಿದವರು ಯಾರು? ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯನವರೇ ಕಾಂತರಾಜ್ ವರದಿಗೆ 165 ಕೋಟಿ ರೂಪಾಯಿ ಖರ್ಚು ಮಾಡಿದವರು. ಕಾಂತರಾಜ್ ವರದಿಗೋಸ್ಕರ ಕಾಂತರಾಜ್ ಸಮಿತಿಯನ್ನ ಮಾಡಿದವರು. ನಿಮ್ಮ ಕಾಲದಲ್ಲಿ ಕಾಂತರಾಜ್ ವರದಿಯನ್ನು ಸಿದ್ಧಪಡಿಸಿದ್ದಾರೆ, ಆಗ ನೀವು ಬಿಡುಗಡೆ ಮಾಡಲಿಲ್ಲ. ನಿಮ್ಮ ಸಮ್ಮಿಶ್ರ ಸರ್ಕಾರದ ನೇತೃತ್ವದಲ್ಲಿ ಕಾಂತರಾಜ್ ವರದಿ ಸಿದ್ಧವಾಗಿತ್ತು, ಆಗ ನೀವು ಮಾಡಲಿಲ್ಲ. ಇವತ್ತು ನೀವೇ ಮುಖ್ಯಮಂತ್ರಿ. ಜಯಪ್ರಕಾಶ್ ಹೆಗಡೆ ಅವರು ಆ ವರದಿಯನ್ನ ಸಿದ್ಧಪಡಿಸಿ ಇಟ್ಟುಕೊಂಡಿದ್ದಾರೆ. ಒಂದು ಕಡೆಯಲ್ಲಿ ಕಾಂತರಾಜ ವರದಿಯನ್ನು ನಾನು ಅನುಷ್ಠಾನ ಮಾಡ್ತೇನೆ, ಬಿಡುಗಡೆ ಮಾಡ್ತೇನೆ, ಅಂಗೀಕರಿಸ್ತೇನೆ ಅಂತ ಹೇಳ್ಕೊಳ್ಳಿಕ್ಕೆ ಸರ್ಕಾರದ ವತಿಯಿಂದ ಸಮಾವೇಶ ಮಾಡುವಂತ ದುರಂತ ಬಂತಲ್ಲ, ಅದು ಅತ್ಯಂತ ನೋವಿನ ಸಂಗತಿ ಅನ್ಸುತ್ತೆ ನನಗೆ. ಒಟ್ಟಾರೆ ಒಂದು ಕಡೆಯಲ್ಲಿ ಕಾಂತರಾಜ ವರದಿಯನ್ನು ಅಂಗೀಕರಿಸಲಿಕ್ಕೆ ನಾನು ಬದ್ಧ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿಕೆ ಕೊಡ್ತಾರೆ, ಮತ್ತೊಂದು ಕಡೆಯಲ್ಲಿ ಆಯೋಗದ ಅವಧಿಯನ್ನ ಇನ್ನೊಂದು ತಿಂಗಳು ಮುಂದುವರಿಸ್ತಾರೆ. ಇನ್ನೊಂದು ತಿಂಗಳು ಮುಂದುವರಿಸಿಬಿಟ್ರೆ ಚುನಾವಣಾ ನೀತಿ ಸಂಹಿತೆ ಬರುತ್ತೆ. ನನಗೆ ಗೊತ್ತಿಲ್ಲ ಚುನಾವಣಾ ನೀತಿ ಸಂಹಿತೆ ಬಂತ ಹೇಳಲಿಕ್ಕೆ ಆ ಬಡವರಿಗೆ ವಂಚನೆ ಮಾಡ್ಲಿಕ್ಕೆ ಅತ್ಯಂತ ಇರುವಂತಹ ಅವಕಾಶವನ್ನ ಸಿದ್ದರಾಮಯ್ಯನವರು ಬಳಕೆ ಮಾಡಿಕೊಳ್ತಾ ಇದ್ದಾರೆ ಎನ್ನುವಂತ ಆರೋಪಗಳನ್ನ ಮಾಡುವಂತ ಅನಿವಾರ್ಯತೆ ಮಧ್ಯದಲ್ಲಿ ನಾವಿದ್ದೇವೆ. ಬಂಧುಗಳೇ, ನನ್ನ ವಿನಂತಿ, ಸಿದ್ದರಾಮಯ್ಯನವರ ಭಾಷೆ, ಅವರ ನಡವಳಿಕೆಗಳು, ಎಲ್ಲರನ್ನು ಒಳಗೊಂಡಂತ ಸಮಾಜ ಕಟ್ತೇವೆ ಅಂತ ಹೇಳುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಎಲ್ಲರನ್ನು ಒಳಗೊಂಡ ಸಮಾಜವನ್ನು ಮಾಡ್ತೇವೆ ಅಂತ ಹೇಳುವಂತ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇಲ್ಲಿವರೆಗೆ ಅಹಿಂದ ನಾಯಕ ನಾನು ಅಂತ ಹೇಳ್ತಾ ಇದ್ರು. ಇವತ್ತಿಂದ ಅಲ್ಪಸಂಖ್ಯಾತ ನಾಯಕ ಸಿದ್ದರಾಮಯ್ಯ ಅನ್ನೋದು ಸಾಬೀತಾಗೋಗಿದೆ.
ಒಂದು ಕಾಲದಲ್ಲಿ ಬಡವರು, ದುರ್ಬಲರು, ಧ್ವನಿ ಇಲ್ಲದಿದ್ದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದ ನಾಯಕ ನಾನು ಅಂತ ಹೇಳ್ತಾ ಇರುವಂತ ಸಿದ್ದರಾಮಯ್ಯನವರಿಗೆ ಇವತ್ತು ಅನಿವಾರ್ಯವಾಗಿ ನಾನು ಅಹಿಂದ ನಾಯಕ ಅಲ್ಲ, ಅಲ್ಪಸಂಖ್ಯಾತರ ನಾಯಕ ಅನ್ನುವಂಥ ಮಟ್ಟಕ್ಕೆ ಅವರು ಮುಟ್ಟಿಬಿಟ್ಟಿದ್ದಾರೆ. ಅಲ್ಲ ಅಂತ ಹೇಳಿ ನೋಡೋಣ. ಅಲ್ಪಸಂಖ್ಯಾತರಿಗೆ 10,000 ಕೋಟಿ ಕೊಡ್ತೇನೆ ಅಂತ ಹೇಳಿದಾಗ ನಾವು ಹೇಳಿದೆವು, 10 ಅಲ್ಲದೆ 20 ಕೋಟಿ ಸರ್ಕಾರಿ ದುಡ್ಡು ನಮಗೇನು. ಆದ್ರೆ ಅದೇ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಗೆ ಮೀಸಲಿರಿಸಿದಂತ 11,500 ಕೋಟಿ ರೂಪಾಯಿಯನ್ನ ಗ್ಯಾರಂಟಿಗೆ ವಿನಿಯೋಗ ಮಾಡಿದ್ರಿ ಅಲ್ಲ, ಯಾವ ನ್ಯಾಯ ನಿಮ್ಗೆ? ಗ್ಯಾರಂಟಿ ವಿನಿಯೋಗ ಮಾಡಿದ್ರಿ. ನಾನು ಮತ್ತೆ ಮತ್ತೆ ಹೇಳ್ತೇನೆ, ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವು ಸೇರಿದಂತೆ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ತಮ್ಮ ಅಧಿಕಾರದ ಅವಧಿಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟಿರುವಂತಹ ಹಣದಲ್ಲಿ 11,500 ಕೋಟಿಯನ್ನು ಗ್ಯಾರಂಟಿಗೆ ಉಪಯೋಗ ಮಾಡಿದಂತ ಯಾವುದಾದ್ರೂ ಕೆಟ್ಟ ಸರ್ಕಾರ ಇದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ ಅಲ್ಲ ಅಂತ ಹೇಳಿ ನೋಡೋಣ. ಪರಿಸ್ಥಿತಿಗಳು ಇಷ್ಟು ಕೆಟ್ಟು ಹೋಗಿದೆ. ಭಾಷೆಗಳು, ಸಂಸ್ಕಾರಗಳು, ನಡವಳಿಕೆಗಳು ಯಾವ ಮಟ್ಟಕ್ಕೆ ಮುಟ್ಟಿದೆ ಅಂತ ಹೇಳಿದ್ರೆ ಇಡೀ ಭಾರತದ ಹೆಮ್ಮೆ, ಭಾರತದ ಅಭಿಮಾನ, ಭಾರತದ ಗೌರವದ ಸಂಕೇತ ಪ್ರಜಾಪ್ರಭುತ್ವ ನಾಡಿನಲ್ಲಿ ಇಡೀ ಜಗತ್ತು ಬೆರಗಾಗಿ ದ್ರೌಪದಿ ಮುರ್ಮು ಭಾರತದ ರಾಷ್ಟ್ರಪತಿ ಆದನ್ನ ಹೆಮ್ಮೆಯಿಂದ, ಪ್ರೀತಿಯಿಂದ, ಗೌರವದಿಂದ, ಅಭಿಮಾನದಿಂದ ನೋಡುವ ಸಂದರ್ಭದಲ್ಲಿ ಆ ದ್ರೌಪದಿ ಮುರ್ಮುನಂತ ಬುಡಕಟ್ಟು ಜನಾಂಗದ ಮಹಿಳೆ, ಎಲ್ಲರ ತಾಯಿ, ಭಾರತದ ರಾಷ್ಟ್ರಪತಿಗೆ ಏಕವಚನದಲ್ಲಿ ಕರೆದಿರುವಂತ ಏಕೈಕ ರಾಜಕಾರಣಿ ಸಿದ್ದರಾಮಯ್ಯ ಅಲ್ವೇನು? ಸಂಕೋಚ ಆಗೋದಿಲ್ವೇನು? ಸಂಕಟ ಆಗೋದಿಲ್ವೇನು? ಭಾರತದ ರಾಷ್ಟ್ರಪತಿಯನ್ನು ಏಕವಚನ ಕರೀಲಿಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟವರು ಯಾರು? ಸಿದ್ದರಾಮಯ್ಯನವರು ಸ್ಪಷ್ಟೀಕರಣ ಕೊಡ್ತಾರೆ, ನಾವು ಅತ್ಯಂತ ಗೌರವಿಸುವವರನ್ನು ಏಕವಚನದಲ್ಲಿ ಕರೀತೇವೆ ಅಂತೇಳಿ. ನೀವು ಅತ್ಯಂತ ಗೌರವಿಸುವವರಲ್ಲಿ ಸೋನಿಯಾ ಗಾಂಧಿ ಅವರು ಇದ್ದಾರೆ ತಾನೆ? ಯಾವ್ದಾದ್ರೂ ಒಂದ್ ದಿವಸ ನೀವು ಅವರಿಗೆ ಏಕವಚನದಲ್ಲಿ ಕರೆದಿದ್ದೀರಾ? ಯಾವ್ದಾದ್ರು ಒಂದ್ ದಿವಸ ಸೋನಿಯಾ ಗಾಂಧಿನ ಏಕವಚನದಲ್ಲಿ ಕರೆದಿದ್ದೀರಾ? ನೀವು ಅತ್ಯಂತ ಗೌರವಿಸುವವರು, ಪ್ರೀತಿಸುವವರು, ಅಭಿಮಾನದಲ್ಲಿರುವವರು ರಾಹುಲ್ ಗಾಂಧಿ ಅವರು ತಾನೆ? ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದವರು. ಯಾವ್ದಾದ್ರೂ ಒಂದು ಸಭೆಯಲ್ಲಿ ರಾಹುಲ್ ಗಾಂಧಿ ಅವರನ್ನು ನೀವು ಏಕವಚನದಲ್ಲಿ ಕರೆದಿದ್ದೀರಾ? ಭಾರತದ ರಾಷ್ಟ್ರಪತಿಯನ್ನು ಏಕವಚನದಲ್ಲಿ ಕರೆದ್ರಿ, ಜಗತ್ತೆಮ್ಮೆ ಪಡುವಂತ ನರೇಂದ್ರ ಮೋದಿ ಅವರನ್ನು ಏಕವಚನದಲ್ಲಿ ಕರೆದ್ರಿ. ಇದರ ಫಲಿತಾಂಶವನ್ನ, ಇದರ ಪರಿಣಾಮವನ್ನ ಉಣ್ಣುವ ದಿನಗಳು ಬರುತ್ತೆ ಕಾಂಗ್ರೆಸ್ಸಿಗೆ. ಯಾರು ಕೂಡ ಆತಂಕ ಪಡಬೇಕಾದಂತ ಅವಶ್ಯಕತೆಗಳಿಲ್ಲ. ಮಂಡ್ಯ ಜಿಲ್ಲೆಯ ಕೆರಗೋಡಿನಲ್ಲಿರುವಂತ 30-40 ವರ್ಷಗಳ ಹಿಂದೆ ಒಂದು ಟ್ರಸ್ಟ್ನವರು ಒಂದು ಧ್ವಜಸ್ತಂಭವನ್ನು ಮಾಡ್ತಾರೆ. ಆ ಧ್ವಜಸ್ತಂಭದ ಮೇಲೆ ಮೊನ್ನೆ 6.5 ಲಕ್ಷ ರೂಪಾಯಿ ಸಾರ್ವಜನಿಕ ದೇಣಿಗೆಯಿಂದ, ಸರ್ಕಾರ 1 ರೂಪಾಯಿ ಕೊಟ್ಟಿಲ್ಲ, ಸಾರ್ವಜನಿಕ ದೇಣಿಗೆಯಿಂದ ಒಂದು ಧ್ವಜಸ್ತಂಭ ಮಾಡಿ ಶ್ರೀರಾಮ ಪ್ರತಿಷ್ಠಾಪನೆಯ ದಿವಸ, ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿವಸ ಆ ಹನುಮ ಧ್ವಜವನ್ನ, ಕೇಸರಿ ಧ್ವಜವನ್ನ, ಭಗವದ್ ಧ್ವಜವನ್ನ ಆ ಕಟ್ಟೆಯ ಮೇಲೆ ಏರಿಸ್ತಾರೆ. ನೀವು ಸುಮ್ಮನೆ ಏರಿಸಿದ್ದಲ್ಲ, ಗ್ರಾಮ ಪಂಚಾಯತ್ ಅನುಮತಿ ತೆಗೆದುಕೊಳ್ಳಲಾಗಿದೆ, ನಿರ್ಣಯದ ಮೂಲಕ ಪರ್ಮಿಷನ್ ತಗೊಳ್ಳಲಾಗಿದೆ, ಗ್ರಾಮ ಪಂಚಾಯತ್ ಲೈಸೆನ್ಸ್ ತಗೊಂಡಿದ್ದಾರೆ.
ಭಗವದ್ಧ್ವಜ ಅನ್ನೋ ಒಂದೇ ಕಾರಣಕ್ಕೆ ರಾತ್ರಿ 3 ಗಂಟೆಗೆ ಪೊಲೀಸರನ್ನ ಕಳಿಸಿ, ಜಿಲ್ಲಾಧಿಕಾರಿಯವರನ್ನ ಕಳಿಸಿ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಭಗವದ್ಧ್ವಜನ ಕೆಳಗಿಳಿಸಿತ್ತಲ್ಲ. ನಾವು ಭಾರತೀಯ ಜನತಾ ಪಕ್ಷದವರು ಹೇಳ್ತಾ ಇದ್ದೇವೆ, ಇನ್ನು ಮುಂದೆ ಭಗವದ್ಧ್ವಜವನ್ನು ನೀವು ಯಾವ ದಿವಸ ಕೆಳಗಿಳಿಸಿ ಆ ಮಹಿಳೆಯರಿಗೆ ಲಾಠಿ ಚಾರ್ಜ್ ಮಾಡಿದ್ರು, ಆ ಯುವಕರ ಮೇಲೆ ಪೆಟ್ಟು ಹೊಡೆದ್ರು, ಆ ಯುವಕರ ಮೇಲೆ ದೊಣ್ಣೆ ಬೀರಿಸಿದ್ರು. ನೀವು ಇನ್ನು ಮುಂದೆ ನಡೀತಾ ಇರುವುದು ಕರ್ನಾಟಕ ರಾಜ್ಯದ ಮಟ್ಟಿಗೆ, ಕರ್ನಾಟಕ ರಾಜ್ಯದಲ್ಲಿ ಹನುಮ ಭಕ್ತರಿಗೂ ಟಿಪ್ಪು ಭಕ್ತರಿಗೂ ನಾಳೆ ನಡೆಯುವಂಥ ಚುನಾವಣೆ, ನಾಳೆ ನಡೆಯುವಂಥ ಚುನಾವಣೆ ಹನುಮ ಭಕ್ತರಿಗೂ ರಾಮ ಭಕ್ತರು ಒಂದೆಡೆ ಆದ್ರೆ ಮತ್ತೊಂದೆಡೆಯಲ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಮತ್ತು ಟಿಪ್ಪು ಭಕ್ತರ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಯಲ್ಲಿ ರಾಮ ಭಕ್ತರು ಗೆಲ್ತಾರೆ. ನಾನು ಸಿದ್ದರಾಮಯ್ಯನವರಿಗೆ ಬಹಿರಂಗವಾದಂತ ಈ ಸಭೆಯಲ್ಲಿ ಹೇಳ್ತೇನೆ, ಬರೆದಿಟ್ಟುಕೊಳ್ಳಿ ಈ ಮಾತನ್ನ. ನಿಶ್ಚಯವಾಗಿ ಮಾನ್ಯ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ರಾಮ ಭಕ್ತರು ಗೆದ್ದೇ ಗೆಲ್ತಾರೆ, ಇದರಲ್ಲಿ ಅನುಮಾನಗಳು ಬೇಕಾಗಿಲ್ಲ. ನನ್ನ ವಿನಂತಿ, ನಾನು ಅತ್ಯಂತ ವಿನಂತಿ ಮಾಡ್ತೇನೆ, ಅಭಿನಂದನೆ ಮಾಡುವಂತಹದ್ದು ನಮ್ಮ ಹಿಂದಿನ ಜಿಲ್ಲಾಧ್ಯಕ್ಷರಾದಂಥ ಸುದರ್ಶನ್ ರವರಿಗೆ. ಬಹಳ ಬುದ್ಧಿವಂತಿಕೆಯಿಂದ, ನಾಜೂಕಿಂದ ಎಲ್ಲರನ್ನು ಒಟ್ಟಾಗಿ ಒಂದಾಗಿ ತೆಗೆದುಕೊಂಡು ಹೋಗುವಂಥ ಒಳ್ಳೆಯ ಗುಣಗಳಿಂದ 4 ವರ್ಷಗಳ ಕಾಲ ಈ ಜಿಲ್ಲೆಯ ಬಿಜೆಪಿಯ ಜಿಲ್ಲಾಧ್ಯಕ್ಷರಾಗಿ ಎಲ್ಲ ಚುನಾವಣೆಯಲ್ಲಿ ಗೆದ್ದುಕೊಟ್ಟಿದ್ದಕ್ಕೋಸ್ಕರ ಸುದರ್ಶನ್ ಮತ್ತು ತಂಡದವರಿಗೆ ನಾನು ಅಭಿನಂದನೆಯನ್ನು ಹೇಳ್ತೇನೆ. ನಾನು ಸತೀಶ್ ಕುಂಪಾಲ್ರವ್ರ ಬಗ್ಗೆ ಅತ್ಯಂತ ಖುಷಿ ಏನಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಮುಖ್ಯ ರಸ್ತೆಗಳಾಯ್ತಲ್ಲ, ಹಳ್ಳಿ ಹಳ್ಳಿಗಳಲ್ಲಿ, ಬೂತ್ ಬೂತ್ಗಳಲ್ಲಿ ಹೆಚ್ಚು ಕಡಿಮೆ ಸಾವಿರ ಸಾವಿರ ಬ್ಯಾನರ್ಗಳು ಇವತ್ತು ಸತೀಶ್ ಕುಂಪಾಲ್ರ ಪರವಾಗಿ ಬಿದ್ದುಬಿಟ್ಟಿದೆ. ಆ ಮಟ್ಟದ ಕಾರ್ಯಕರ್ತರ ಸಂಪರ್ಕ ಸತೀಶ್ ಕುಂಪಾಲ್ರಿಗಿದೆ ಅಂತ ನನಗೆ ಅನ್ಸ್ಕೊಂಡಿರ್ಲಿಲ್ಲ. ನನ್ನ ಅನುಭವದ ಪ್ರಕಾರ ಯಾರೋ ನನಗೆ ಹೇಳ್ತಾ ಇದ್ರು, ಕೋಟಾ ಶ್ರೀನಿವಾಸ ಪೂಜಾರಿ ತಣ್ಣೀರನ್ನು ತಣಿಸಿ ಕುಡಿತಾನೆ ಅಂತ ಹೇಳಿ ಹೇಳ್ತಾ ಇದ್ರು. ನಾನು ಅಲ್ಲ ಅಂತ ಹೇಳಿದ್ದೆ. ಈ ಜಿಲ್ಲೆಯಲ್ಲಿ ತಣ್ಣೀರನ್ನು ತಣಿಸಿ ಕುಡುವಂತ ತಾಕತ್ತು ಯಾರಿಗಾದ್ರೂ ಇದ್ರೆ ಅದು ಸತೀಶ್ ಕುಂಪಾಲ್ರಿಗೆ ಅಂತ ಅನ್ಸ್ಬಿಡುತ್ತೆ ನನಗೆ. ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನ 4 ವರ್ಷಗಳ ಕಾಲ ಕಟ್ಟಿ ಬೆಳೆಸಿ ಕರ್ನಾಟಕ ರಾಜ್ಯದಾದ್ಯಂತ ಓಡಾಟಗಳನ್ನ ಮಾಡಿ ಜನರಿಗೆ, ಕಾರ್ಯಕರ್ತರಿಗೆ, ನಾನು ಬೀದರಿಗೆ ಹೋದಾಗ ಅಲ್ಲಿ ಅವ್ರು ಹೇಳ್ತಾ ಇದ್ರು, ನಳಿನ್ ಕುಮಾರ್ ಅವರು ಕಾರ್ಯಕರ್ತರ ಸಂಘಟನೆ ಮತ್ತು ಜೋಡಣೆ ಏನಂತೇಳಿ ನಮ್ಮ ಜಿಲ್ಲೆಗೆ ಹೇಳಿ ಹೋಗಿದ್ದಾರೆ ಅಂತೇಳಿ ಮೊನ್ನೆ ಹೋಗಿದ್ದೆ ನಾನು. ಹಾಗಾಗಿ ನಮ್ಮ ಇಡೀ ತಂಡ, ರಾಜ್ಯಾಧ್ಯಕ್ಷರಾಗಿ ನಳಿನ್ ಕುಮಾರ್ ಅವರ ಪರಿಶ್ರಮ ಅತ್ಯಂತ ಗೌರವದಿಂದ ನಾನು ಈ ಸಂದರ್ಭದಲ್ಲಿ ನೆನೀತೇನೆ. ನನಗೆ ಅತ್ಯಂತ ಹೆಮ್ಮೆ ಮತ್ತು ಅಭಿಮಾನ ಏನಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಮಾತಿತ್ತು, ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುವುದು ಅಂತೇಳಿ, ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುವುದು ಅಂತೇಳಿ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ವಿಜಯೇಂದ್ರ ಗುಡುಗಿದರೆ ಇಡೀ ಕಾಂಗ್ರೆಸ್ ಪಕ್ಷ ಗಡಗಡ ಅಂತೇಳಿ ನಡುಗುವಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಶಕ್ತಿ, ಸಾಮರ್ಥ್ಯ, ತಂತ್ರಗಾರಿಕೆ ಯಾರಿಗೂ ಗೊತ್ತಿಲ್ಲದೆ ಜಗದೀಶ್ ಶೆಟ್ಟರ್ ವಾಪಸ್ ಬರ್ತಾರೆ ಮನೆಗೆ. ಹೇಗಂತ ಯಾರಿಗೂ ಗೊತ್ತಿಲ್ಲ, ಹೇಗಂತ ನಮಗೆ ಯಾರಿಗೂ ಗೊತ್ತಿಲ್ಲ. ಯಾರೋ ಕೇಳಿದ್ರು, ಜಗದೀಶ್ ಶೆಟ್ಟರ್ ವಾಪಸ್ ಬಂದ್ರಲ್ಲ ಅಂತೇಳಿ ವಿಜಯೇಂದ್ರ ಕೈಯಲ್ಲಿ. ಮಾಮೂಲಿ ಒಂದ್ಸರ್ತಿ ಮುಗುಳು ನಗೆ ನಕ್ಕು ಅವರಲ್ಲಿಗೆ ನಿಲ್ಲಿಸಿಬಿಟ್ರು, ಉತ್ತರವೇ ಹೇಳಿಲ್ಲ. ನನಗನ್ಸುತ್ತೆ ನಮ್ಮೆಲ್ಲರ ಪ್ರೀತಿಯ ಮುಖಂಡರು, ರಾಜ್ಯದ ವಿಧಾನಸಭೆಯ ವಿಪಕ್ಷ ಮುಖಂಡರಾಗಿರುವಂತಹ ಸನ್ಮಾನ್ಯ ಅಶೋಕರವರು ಬರ್ತಾ ಇದ್ದಾರೆ. ಅವರಿಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ವೇದಿಕೆ ಬರಬೇಕು ಅಂತ ವಿನಂತಿ ಮಾಡ್ತೇನೆ. ನಮ್ಮೆಲ್ಲರ ಮುಖಂಡರು ಮತ್ತು ಮಾಜಿ ಮಂತ್ರಿಗಳಾಗಿರುವಂತ ಅಶ್ವಥ್ ನಾರಾಯಣರು ಬರ್ತಾ ಇದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನ ಕೋರ್ತೇನೆ. ಬಂಧುಗಳೇ, ಮುಂದಿನ ದಿನಗಳು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಮುಂದಿನ ದಿನಗಳು ಯಾವುದೇ ರಾಜಕೀಯ ಪಕ್ಷದ್ದಲ್ಲ, ಮುಂದಿನ ದಿನಗಳು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮುಂದಿನ ದಿನಗಳು ಪರಿವರ್ತನೆ ಆಗ್ತಾ ಇದೆ. ಎಲ್ಲರೂ ಒಟ್ಟಾಗಿ ಒಂದಾಗಿ ಭಾರತೀಯ ಜನತಾ ಪಕ್ಷದ ನಮ್ಮ ಸೈದ್ಧಾಂತಿಕ ವಿಚಾರಗಳು, ವೈಚಾರಿಕ ವಿಚಾರಗಳು, ನಮ್ಮ ಬದ್ಧತೆಗಳು, ಸಿದ್ಧತೆಗಳು, ಚುನಾವಣೆಗೆ ಪೂರ್ವ ತಯಾರಿಕೆಗಳು, ಇದನ್ನೆಲ್ಲವನ್ನು ಒಟ್ಟಾಗಿ ಮಾಡಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸುವುದರ ಮೂಲಕ ನರೇಂದ್ರ ಮೋದಿಯನ್ನು ಈ ದೇಶದ ಪ್ರಧಾನಿಯಾಗಿ ಮಾಡಲಿಕ್ಕೆ ಎಲ್ಲರೂ ಹಗಲಿರುಳು ದುಡಿಯೋಣ ಅನ್ನುವಂಥ ಪ್ರೀತಿಯ ಮಾತು ಹೇಳಿ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವ ವೇದಿಕೆಯಲ್ಲಿರುವಂಥ ಎಲ್ಲ ಗೌರವಾನ್ವಿತ ಗಣ್ಯರಿಗೆ ಬಹಳ ಬೇಗ ಬಂದಿದ್ದೀರಿ ಇವತ್ತು ಸಭೆಗೆ, ತಮಗೆಲ್ಲರಿಗೂ ಕೂಡ ಅಭಿನಂದನೆ ಹೇಳ್ತೇನೆ. ಬೋಲೋ ಭಾರತ್ ಮಾತಾ ಕೀ.